ಶರಣಂ ದೇವಿ ಕೃಪಾಕರೇ, ಪಾಲಿಸು ಅನವರತ ತಾಯೇ ಶ್ರೀ ದುರ್ಗೆ, ಪಾಲಿಸು ಅನವರತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಹೇ ತಂದೆ ಬೀರೇಶ್ವರ, ಈ ಭೂಮಿ ತಾಯಿಯನ್ನು ನಂಬಿಕೊಂಡು ರೈತ ನೀನೇ ನನ್ನ ದೇವರು ಎಂದು ತಿಳಿದು ಸಾಕಷ್ಟು ಸಾಲವನ್ನು ಮಾಡಿ ಈ ಧರೆಯ ಒಡಲನ್ನು ತುಂಬಿಸಿದ್ದಾನೆ. ಆದರೆ ಈ ಭೂಮಿ ತಾಯಿ ಕೂಡ ಒಂದು ಸಾರಿ ಕಣ್ತೆರೆದು ನೋಡದೆ ಆ ಮಳೆರಾಯ ಕೈ ಕೊಟ್ಟಾಗ ರೈತನ ಅಳುವಿನ ಕೂಗು ಆ ಮೇಘರಾಜನ ಕಿವಿಗೆ ಬೀಳಲೇ ಇಲ್ವಾ? ಇದೇ ರೀತಿ ಆಗ್ತಾ ಹೋದ್ರೆ ರೈತ ಯಾವ ಭರವಸೆ ಮೇಲೆ ಈ ಭೂಮಿ ಮೇಲೆ ಬದುಕಿರ್ಬೇಕು? ನೀನೇ ಹೇಳು ತಂದೆ, ನೀನೇ ಹೇಳು.
ರೇವತಿ, ಏ ರೇವತಿ!
ಬನ್ನಿ ಸ್ವಾಮಿ.
ರಾಯ ಮನೆಯಲ್ಲಿ ಕಾಣುತ್ತಿಲ್ಲ, ಇದಾನ?
ಅದಾನ್ರಿ, ಕುದುರೆಗಳಿಗೆ ಕಾಳ ಹಾಕಕತ್ಯಾನ. ಅದೇಲ್ರಿ, ಪೇಟೆಗೆ ಹೋಗಿ ಸಂತೆ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿದವರು ಬರಿಗೈಲಿ ಹಂಗ ಬರಕತ್ತೀರಲ್ಲ, ಯಾಕ ಪೇಟೆಗೆ ಹೋಗಿ ಸಂತೆ ತೆಗೆದುಕೊಂಡು ಬರ್ಲಿಲ್ಲೇನ್ರಿ?
ರೇವತಿ, ಸಂತೆಯನ್ನು ತೆಗೆದುಕೊಂಡು ಬರಬೇಕಂತ 1000 ರೂಪಾಯಿ ತಗೊಂಡು ಅಂಗಡಿಗೆ ಹೋದರೆ ಆ ಅಂಗಡಿ ಮಾಲೀಕರು ನೀ ತಂದ 1000 ನಡೆಯೋದಿಲ್ಲ ಅಂತ ವಾಪಸ್ ಕೊಟ್ಟರು ರೇವತಿ.
ಏನು ಸ್ವಾಮಿ, ನೀವು ತೆಗೆದುಕೊಂಡು ಹೋಗಿರುವ 1000 ನೋಟು ಕೋಟಾ ನೋಟ?
ಕೋಟಾ ನೋಟ್ ಅಲ್ಲ ರೇವತಿ.
ಮತ್ತೆ?
ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ಹಣವನ್ನು ಇಟ್ಟು ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಕೋಟ್ಯಾಧಿಪತಿಯಾಗಿ ಮೆರೆಯುತ್ತಿರುವ ಆ ಕಾಳಧನಿಕರ ಅಟ್ಟಹಾಸವನ್ನು ಮಟ್ಟ ಹಾಕೋದಕ್ಕೆ ಮೋದಿ ಅವರು ಸೃಷ್ಟಿಸಿರುವ ಇದೊಂದು ಹೊಸ ತಂತ್ರವಾಗಿದೆ ರೇವತಿ.
ಸ್ವಾಮಿ, ಆ ಕಾಳಧನಿಕರ ವಿರುದ್ಧ ಈ ನಮ್ಮ ಸರ್ಕಾರ ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದೆ. ಆದ್ರೆ ನಮ್ಮಂತ ಬಡವರು ಹಗಲು ರಾತ್ರಿ ಎನ್ನದೆ ಒಂದು ಹೊತ್ತು ಊಟ ಮಾಡಿ ಮತ್ತೊಂದು ಹೊತ್ತು ಉಪವಾಸ ಇದ್ದು 10 ಇಲ್ಲ 20,000 ಹಣವನ್ನು ಗಳಿಸಿರ್ತೀವಿ. ಅಂದಾಗ ನಮ್ಮಂತ ಬಡವರ ಗತಿ ಏನು ಸ್ವಾಮಿ?
ಹೌದು ರೇವತಿ, ನಮ್ಮಂತ ರೈತರಿಗೆ, ಬಡವರಿಗೆ, ವ್ಯಾಪಾರ.